Hi all, welcome back. ಇದೊಂದು ಕ್ವಿಕ್ ವಿಡಿಯೋ ಆಗಿರುತ್ತೆ. ಸೊ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಹೇಗೆ ಆರತಿ ಮಾಡ್ತೀರಾ, ಅಂದರೆ ಅದು ಕಡ್ಡಿನ ಹೇಗೆ ಸಿಗಿಸ್ತೀರಾ ತೋರಿಸಿ ಅಂತ ಅಂದ್ಬಿಟ್ಟು ಕೇಳಿದರು. ಪಾಪ ಅವ್ರು ಕೇಳಿ ತುಂಬ ದಿನ ಆಗಿದೆ. ಬಟ್ ನಾನು ಅಮ್ಮನ ಮನೆಗೆ ಹೋಗಿದ್ದ ಕಾರಣದಿಂದ ಅದನ್ನು ತೋರ್ಸೋಕ್ಕಾಗಿರಲಿಲ್ಲ. ಸೊ ಇವಾಗ ಕ್ವಿಕ್ಕಾಗಿ ಅದನ್ನು ಒಂದು ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ಹೂವೆಲ್ಲ ಕಟ್ಟಿರೋದೇನಿಲ್ಲ, ಸುಮ್ಮನೆ ಪಾತ್ರೆ ಇಟ್ಟು ಅದನ್ನು ಹೇಗೆಲ್ಲ ಫಿಕ್ಸ್ ಮಾಡ್ತೀವಿ ಅಂತ ನನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. I think ಈ ವಿಡಿಯೋ ಹೆಲ್ಪ್ ಆಗ್ಬೋದು, ಅಂದರೆ ಊರಹಬ್ಬ ಮಾಡೋರಿಗೆ ಅಥವಾ ಈ ಇಯರ್ ಆಗಲಿ ನೆಕ್ಸ್ಟ್ ಇಯರ್ ಆಗಲಿ ಯಾರಾದರೂ ಮಾಡ್ತಿದ್ರೆ ಅವ್ರಿಗೆ ಹೆಲ್ಪ್ ಆಗ್ಬೋದು. ಸೊ ಯಾ, ಬನ್ನಿ ತಡ ಮಾಡದೆ ಅದನ್ನು ತೋರಿಸೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಸೊ ಪಾಪ ಅವರು ಬೇಗ ಕೇಳ್ತಿದ್ದಾರೆ, ಸೊ ಈ ವಿಡಿಯೋನ ಬೇಗನೆ ಅಪ್ಲೋಡ್ ಮಾಡಬೇಕು, ಒಂದು ಹಾಫ್ ಆನ್ ಅವರ್ ಟೈಮಲ್ಲಿ ಅಪ್ಲೋಡ್ ಮಾಡಿಬಿಡ್ತೀನಿ. ಸೊ ಯಾ, ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಫಸ್ಟು ಈ ಥರದ್ದು ಒಂದು ಪಾತ್ರೆ ಅಥವಾ ಕೊಳಗ ಏನಾದರೂ ಇಷ್ಟುದ್ದ ಇರೋದು ತೊಗೊಂಡು ಇದಕ್ಕೆ ನಾವು ಫಸ್ಟು ಈ ಕಡ್ಡಿಗಳಿರ್ತಾವಲ್ಲ, ಇಲ್ಲಿ ಮಾರ್ಕ್ ಮಾಡಿ ಇಟ್ಕೊಳ್ಬೇಕು, ಓಕೆನಾ? ನೋಡಿ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಲ್ಲ, ನೋಡಿ ಇಲ್ಲಿ ಕಾಣಿಸ್ತಿದೆ ಅನಿಸುತ್ತೆ. ಇಲ್ಲೂ ಮಾರ್ಕ್ ಮಾಡಿದ್ದೀನಿ, ಇಲ್ಲಿ ಮೇಲ್ಗಡೆನೂ ಮಾರ್ಕ್ ಮಾಡಿದ್ದೀನಿ. ಸೊ ಇವಾಗ ನಾವು ಇಲ್ಲಿಟ್ಟಾಗ ಎಷ್ಟಕ್ಕೆ ಬೇಕು ಅಂತ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ನಾವು ಇಲ್ಲಿವರೆಗೂ ಹೂವನ್ನು ಕಟ್ಕೊಳ್ಬೋದು. ಸೊ ಇಲ್ಲಿವರೆಗೂ ಹೂವನ್ನು ಕಟ್ಕೊಂಡು ಅದಾದಮೇಲೆ ಎಲ್ಲ ಸ್ಟಿಕ್ಸ್ಗೂ ಅದೇ ಥರನೇ ಹೂವು ಕಟ್ಕೊಬೇಕು. ಇಲ್ಲಿವರೆಗೂ ಮಾತ್ರ ಗೊತ್ತಾಗ್ತಿದೆ ಅಂತ ಅನಿಸುತ್ತೆ. ಇಲ್ಲಿಂದ ಇಲ್ಲಿವರೆಗೂ ಮಾತ್ರ ಹೂವು ಕಟ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಆ್ಯಂಡ್ then ಈ ಪಾತ್ರೆಗೆ ನಾವು ಹಾಗೆ ಕಡ್ಡಿನ ಇಟ್ಟರೆ ನಿಲ್ಲೋದಿಲ್ಲ. ಸೊ ಏನು ಮಾಡ್ತೀವಿ ಅಂದರೆ ಇಲ್ಲಿ ಒಂದು 1 kg ಆಗೋಷ್ಟು, 1-1.5 kg ಆಗೋಷ್ಟು ಅಕ್ಕಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಯಾವುದಾದ್ರೂ ಅಕ್ಕಿ ತೊಗೋಬೋದು, ಡಿಪೋ ಅಕ್ಕಿ ತೊಗೊಂಡ್ರೆ ಬೆಟರು. ಸೊ ಮತ್ತೆ ರಿಯೂಸ್ ಮಾಡೋದಕ್ಕಾಗಲ್ಲ ಅಲ್ವಾ, ಸೊ ಡಿಪೋ ಅಕ್ಕಿ ತೊಗೊಂಡ್ರೆ ಒಳ್ಳೆಯದು. ಸೊ ಈ ಅಕ್ಕಿನ ತೊಗೊಂಡು ನಾನು ಇದರೊಳಗೆ ಹಾಕ್ತಾಯಿದ್ದೀನಿ. ನೋಡಿ ಈ ಥರ ಅಕ್ಕಿನ ಹಾಕ್ಕೋಬೇಕು, ಒಂದು ಇಲ್ಲಿವರೆಗೂ ಬರುತ್ತೆ ಅಕ್ಕಿ. ಸೊ ಇದನ್ನು ಸಮ ಮಾಡ್ಕೋಬೇಕು. ಇದಕ್ಕೆ ನಾವು ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಬಟ್ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ವೆಯ್ಟ್ ಜಾಸ್ತಿ ಆಗುತ್ತೆ. ಇದ್ರದ್ದು ಹೂವದ ವೆಯ್ಟು ಇರುತ್ತೆ, ಕಡ್ಡಿ ವೆಯ್ಟು ಇರುತ್ತೆ, ಸೊ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಬೇಡ, ಇಷ್ಟಿದ್ರೆ ಸಾಕು. ಇದಕ್ಕೆ ನಾವಿಲ್ಲಿಗ ಈ ಕಡ್ಡಿಗಳನ್ನ ಒಂದೊಂದೇ ಜೋಡಿಸ್ಕೊಂಡು ಹೋಗಬೇಕು. ಅಂದರೆ ಇವಾಗ ಒಂದು ಇದು ಹೂವು ಕಟ್ಟಿರ್ತೀರ ಅಂತಂದರೆ ಈ ಥರ ಜೋಡಿಸ್ಕೊಂಡು ಪಕ್ಕ ಪಕ್ಕದೇ ನೋಡಿ ಹೆಂಗೆ ನಿಂತಿದೆ ಅಂತ. ನಾವು ಖಾಲಿ ಇರೋದಕ್ಕೆ ಇಟ್ಟಿದ್ದಿದ್ರೆ ಬಿದೋಗ್ಬಿಡ್ತಿತ್ತು, ಬಟ್ ಆದರೂ ಒಂಚೂರು ಅಲ್ಲಾಡುತ್ತೆ. ಆಮೇಲೆ ಮೇಲ್ಗಡೆ ಕಟ್ಕೊಬೇಕು ನೋಡಿ ಈ ಥರ ಒಂದೊಂದೇ ಕಡ್ಡಿನ ಜೋಡಿಸ್ಕೊಂಡು ಒಬ್ಬರು ಈ ಥರ ಹಿಡ್ಕೊಳ್ತಾ ಹೋಗಿ, ಈ ಥರ ಈ ಥರ ಹಿಡ್ಕೊಳ್ತಾ ಹೋಗಿ ಒಬ್ಬರು ಜೋಡಿಸ್ಕೊಂಡು ಬನ್ನಿ, ಆವಾಗ ಈಸಿ ಆಗುತ್ತೆ. ಒಬ್ಬರೇ ಮಾಡೋದಕ್ಕೆ ಹೋದರೆ ಬಿದೋಗ್ಬಿಡುತ್ತೆ. ನೋಡಿ ಈ ಥರ ವಾಲ್ ಕೊಡುತ್ತೆ ಈ ಥರ.
ಸೊ ಇದೆಲ್ಲ ಈ ಥರ ದಾರ ಕಟ್ಕೊಂಡು ಈ ಥರ ಒಂದು ಬಟ್ಲು ಹುಡ್ಕೊಳ್ಳಿ, ಸೊ that ಇದ್ರೊಳಗೆ ಫಿಕ್ಸ್ ಆಗೋ ಥರ. ಅಂದರೆ ಆ ಕೆಳಗಡೆ ಇರೋ ದಬ್ರಿಗೆ ಎಷ್ಟಿದೆಯೋ ಅಷ್ಟು ಅಗಲ ಇರಬೇಕು, ಬಟ್ ಸ್ವಲ್ಪ ಗ್ಯಾಪ್ ಇರಬೇಕು ಸೈಡಲ್ಲೆಲ್ಲ. ಆ ಥರದ್ದೊಂದು ನೋಡಿಕೊಂಡು ಇದ್ರೊಳಗೆ ಈ ಥರ ಇಟ್ಟು ನಾವು ಇದನ್ನು ಸರಿ ಮಾಡ್ಕೊತಾ ಬರಬೇಕು. ಇಲ್ಲಿ ಇನ್ನೂ ಗ್ಯಾಪ್ ಕಾಣ್ತಿದೆ, ಇಲ್ಲೆಲ್ಲ ಹೂವು ಬರುತ್ತೆ. ನಿಮಗೆ ಗ್ಯಾಪ್ ಕಾಣ್ತಿರೋದ್ರಲ್ಲಿ ಹೂವು ಬರುತ್ತೆ. I think ಕಾಣಿಸ್ತಾ ಇದೆ ಅನಿಸುತ್ತೆ. ಇನ್ ಕೇಸ್ ಜಾಸ್ತಿ ಗ್ಯಾಪ್ ಬಂತಂದರೆ ಹಿಂಗೆ ಸೈಡ್ಗೆ ತಳ್ಕೊಂಡು, ಒತ್ತೊತ್ತಿಗೆ ತಳ್ಕೊಂಡು ಇನ್ನೊಂದು ಆ್ಯಡ್ ಮಾಡ್ಕೊಬೋದು. ಇನ್ನೊಂದು ಕಡ್ಡಿನ ಇಲ್ಲಿ ಇಟ್ಕೊಳ್ಬೋದು. ಸೊ ಈ ಥರ ಮಾಡ್ಕೊಂಡಾಗ ನಮಗೆ ನೀಟಾಗಿ ಆರತಿ ಕಾಣುತ್ತೆ. ನೋಡಿ, ಸ್ಟ್ರೇಟಾಗಿ ಯಾವ ಥರ ಇದೆ. ಇದು ಇಡಲಿಲ್ಲ ಅಂದರೆ ಒಳಗೆ ಬಿದ್ದೋಗ್ಬಿಡುತ್ತೆ. ಸೊ ಇದು ಒಳಗೆ ಇಟ್ಟಾಗ ಇಲ್ಲಿ ತಂಬಿಟ್ಟು ಅಥವಾ ಬೆಲ್ಲನೋ ಏನಾದರೂ ಇಟ್ಕೊಂಡು ಆರತಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಫುಲ್ಲು ಹೂವದಲ್ಲಿ ಕವರ್ ಆಗಿರುತ್ತೆ. ಬೇಕಾದರೆ ಮೇಲೆ ಕನಕಾಂಬ್ರ ಹೂವು, ಕೆಳಗೆ ಕನಕಾಂಬ್ರ ಹೂವು ಮಾಡ್ಕೊಬೋದು. ನಾನು ರೆಫರೆನ್ಸ್ ತೋರಿಸ್ತೀನಿ ಯಾವ ಥರ ನಾನು ಮಾಡಿದ್ದೆ ಅಂತ ಅಂದ್ಬಿಟ್ಟು. ಸೊ ಯಾ, ಈ ಥರ ಮಾಡ್ಕೊಂಡ್ರೆ ಆರತಿ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಕೂತ್ಕೊಳ್ಳುತ್ತೆ. ಒಬ್ರು ಹಿಡ್ಕೊಂಡು ಅದಾದ್ಮೇಲೆ ಇದನ್ನ ಕಟ್ಕೊಳ್ಳಿ. ನಾನು ಇಲ್ಲಿ ಒಬ್ಬಳೇ ಇದ್ದೆ ಅಂತ ಅಂದ್ಬಿಟ್ಟು ಇನ್ನೂ ಸ್ವಲ್ಪ ಅಕ್ಕಿ ಹಾಕೊಂಡಿದ್ದೀನಿ. ಸೊ ಬೇಕಾದರೆ ಇದನ್ನ ಇನ್ನೊಂದು ಸ್ವಲ್ಪ ಅಕ್ಕಿನ ತೆಗೆದ್ಬಿಟ್ಟು ಈ ಥರ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಯಾವ ಥರ ಕಟ್ಕೊಳ್ಳೋದು ಅಂತ ಅಂದ್ಬಿಟ್ಟು, ಇದೇ ಥರನೇ ಫಾಲೋ ಮಾಡಿ. ನಾನಂತೂ ಫುಲ್ ಬೆವತ್ತೋಗ್ಬಿಟ್ಟಿದ್ದೀನಿ ಇದನ್ನು ಮಾಡೋಕ್ಕೋಗಿ. ಸೊ ಹೂವು ಕಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ದಿಂಡಾಗಿ ಕಾಣಿಸುತ್ತೆ. ಸೊ ಇದೇ ಥರ ಟೆಕ್ನಿಕ್ ಯೂಸ್ ಮಾಡಿಕೊಂಡು ನಾವು ಆರತಿನ ಕಟ್ಕೊಳ್ಬೋದು. I think ಕ್ಲಿಯರಾಗಿ ಹೇಳಿದ್ದೀನಿ ಅಂತ.
ಯಾ, ಇದಕ್ಕಿಂತ ಕ್ಲಿಯರಾಗಿ ಹೆಂಗೆ ಹೇಳೋದಕ್ಕಾಗತ್ತೆ? ಇಲ್ಲಾಂದರೆ ನೆಕ್ಸ್ಟ್ ಯಾವುದಾದ್ರೂ ಹಬ್ಬ ಬಂದಾಗ ನಾನು ನೀಟಾಗಿ ಅದ್ರದ್ದು ವೀಡಿಯೋ ಮಾಡ್ಕೊತೀನಿ. ಈ ಸತಿನೇ ಮಾಡ್ಕೊಬೇಕಾಗಿತ್ತು, ಬಟ್ ತುಂಬ ಪ್ರೆಷರ್ ಇದ್ದಿದ್ದರಿಂದ ನಾನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಇವಾಗ ಈ ಸಪ್ರೇಟ್ ವೀಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ, ಅದು ಅರ್ಜೆಂಟಲ್ಲಿ. ಸೊ ಇವಾಗ ಏನಿಲ್ಲ, ಅಷ್ಟೇ, ಇದೇ ಥರನೇ ಮಾಡಿಕೊಂಡು ನೀವು ಕೂಡ ನಿಮ್ಮ ಆರತಿನ ಮಾಡ್ಕೊಬೋದು. ಸೊ ಯಾ, I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ that ನನ್ನೆಲ್ಲ ವೀಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. And ಏನೇ ಕ್ವೆರೀಸ್ ಇದ್ರೂ ಇದೇ ಥರದ್ದು ನನ್ನ ಕೇಳಿ, ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಾರಿ, ಸ್ವಲ್ಪ ಲೇಟ್ ಆಯಿತು, I am very sorry. Next ಯಾವುದಾದ್ರೂ ಇದ್ದರೆ ಬೇಗನೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? Thank you so much for watching. Bye.